ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಭಾನುವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದಿತ್ತು, ಅದಕ್ಕೇ ಎಲ್ಲ ಕಡೆಯೂ ಧೂಳು ಕೊಡ್ವಿ ಮನೆಯೆಲ್ಲ ಕ್ಲೀನಿಂಗ್ ಮಾಡಿದ್ದಾಯಿತು. ಲಾಸ್ಟಲ್ಲಿ ಫ್ಯಾನ್ ಕೂಡ ತುಂಬಾ ಗಲೀಜಾಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳೋದಿತ್ತು. ಹಾಗೆ ಹಸ್ಬೆಂಡ್ಗೂ ಕೂಡ ಫ್ರೀ ಇತ್ತಲ್ಲ, ಅವತ್ತು ಸಂಡೇ ಆಗಿರೋದ್ರಿಂದ ಅವರು ಕೂಡ ಫ್ರೀಯಾಗಿ ಇದ್ದರು ಅಂತ ಹೇಳಿ ಅವರು ಕೂಡ ಫ್ಯಾನೆಲ್ಲ ಕ್ಲೀನ್ ಮಾಡಿಸ್ದೆ. ಸೊ ಈ ರೀತಿ ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿಸಿದ್ರೆ ಆಮೇಲಿಂದ ನಾವು ಈಸಿಯಾಗಿ ಕ್ಲೀನ್ನ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಏನಾಗುತ್ತೆ, ಸೊ ಎಲ್ಲನೂ ಕೂಡ ಒಂದೇ ದಿನ ಇಟ್ಕೊಂಡ್ವಿ ಅಂತ ಹೇಳಿದ್ರೆ ತುಂಬಾ ಕಷ್ಟ ಕೂಡ ಆಗುತ್ತೆ. ಸೊ ಅದಕ್ಕೇನೆ ಯಾವತ್ತನ ಒಂದಿನ ಮನೇನ ಕ್ಲೀನ್ ಮಾಡಿಕೊಂಡೆ ಮತ್ತೊಂದು ದಿನ ಅಡುಗೆ ಮನೆ ಆಯಿತು ಇಲ್ಲ ರೂಮು ಆ ರೀತಿ ಕ್ಲೀನ್ ಮಾಡ್ಕೋಬೋದು. ಸೊ ತುಂಬಾ ಸುಲಭ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಎಲ್ಲ ಕಡೆ ಕ್ಲೀನ್ ಮಾಡಿದ್ದಾಯಿತು. ಅದಾದಮೇಲೆ ಅವರು ಕೂಡ ಫ್ರೀ ಇದ್ರಲ್ಲ, ಸೊ ಫ್ಯಾನು ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಚಪಾತಿ ಮತ್ತು ಚಪಾತಿಗೆ ಕಾಂಬಿನೇಷನ್ ಆಗಿ ಹೀರೆಕಾಯಿ ಎಣ್ಗಾಯಿನ ಮಾಡ್ಕೊಂಡಿದ್ದೆ. ಆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇವತ್ತು ಒಂದು ಮದುವೆ ಇತ್ತು, ಸೊ ಅದಕ್ಕೆ ನಾನು ನಮ್ಮಮ್ಮ ಮತ್ತು ನನ್ನ ಮಗಳು ಕೂಡ ಹೋಗೋದಿತ್ತು ಅಂತ ಹೇಳಿ ಹಸ್ಬೆಂಡ್ಗೆ ಮಾತ್ರನೇ ತಿಂಡಿನ ರೆಡಿ ಮಾಡ್ತಿದ್ದೆ. ಹಾಗೆ ಆಲ್ರೆಡಿ ನನಗೆ ಟೈಮು ಕೂಡ ಆಗೋಗಿತ್ತು, ಏಯ್ಟ್ ಥರ್ಟಿ. ಮದುವೆ ಇದ್ದಿದ್ದು ಅಂತ ಹೇಳಿದರೆ nine thirty to ten thirty. ಅದಕ್ಕೇ ಬೇಗ ರೆಡಿ ಆಗೋಣ ಅಂತೇಳಿ ಬೇಗನೆ ಎದ್ದಿದ್ದೆ. ಅಷ್ಟೇ ನನ್ನ ಮಗಳು ಕೂಡ ಇವತ್ತು ಬೇಗನೆ ಎದ್ಬಿಟ್ಟಿದ್ಲು. ಅವಳು ಹೆಂಗೆ ಅಂತ ಹೇಳಿದೆ, ಸೊ ನನಗೆ ಏನಾನ ಯಾವಾಗನ ಕೆಲಸ ಇತ್ತು ಅಂತ ಅಂದ್ರೇ ಅವಳು ಬೇಗ ಎದ್ದಿರ್ತಾಳೆ, ಇಲ್ಲ ಅಂತಂದರೆ ಒಂಬತ್ತುವರೆ ಹತ್ತು ಗಂಟೆ ಆದರೂ ಒಂದೊಂದ್ಸಲ ಎದ್ದೊಳೋದೇ ಇಲ್ಲ. ನಾವಾಗ ನಾವೇ ಬಲವಂತ ಮಾಡಿ ಎದ್ದೊಳಿಸ್ಬೇಕು ಅವಳನ್ನ. ಇಲ್ಲ ಅಂತ ಹೇಳಿದರೆ ಒಂದೊಂದ್ಸಲ ಬೇಗ ಎದ್ದೊಳ್ತಾಳೆ, ಒಂದೊಂದ್ಸಲ ಎದ್ದೊಳೋದೇ ಇಲ್ಲ, ಹಾಗೆ ಮಾಡ್ತಿರ್ತಾಳೆ. ಹಾಗೆ ನನ್ನ ಹಸ್ಬೆಂಡ್ಗೆ ತಿಂಡಿ ಮಾಡಬೇಕಿತ್ತಲ್ಲ, ಅದಕ್ಕೆ ತಿಂಡಿಗೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ನಾವು ತಿಂಡಿ ಮತ್ತು ಊಟಕ್ಕೆ ಮದುವೆಗೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದಕ್ಕೆ ಹೀರೆಕಾಯಿ ಎಣ್ಗಾಯಿ ಮಾಡೋಣ, ಬೇಗನೂ ಕೂಡ ಆಗುತ್ತೆ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನಿವತ್ತು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೀರೆಕಾಯಿ ಎಣ್ಗಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ನಾರ್ಮಲಾಗಿ ನಮ್ಮ ಕಡೆ ಅಷ್ಟಾಗಿ ನನ್ನ ಹಸ್ಬೆಂಡ್ ಇಷ್ಟಪಡೋದಿಲ್ಲ ತಿನ್ನೋಕ್ಕೆ. ಸೊ ಅವ್ರ ಕಡೆ ತಿನ್ನೋ ಬೆಲ್ಗಾಮ್ ಸ್ಟೈಲಲ್ಲಿ ಮಾಡೋದು ತುಂಬಾ ಇಷ್ಟಪಡ್ತಾರೆ ತಿನ್ನಲಿಕ್ಕೆ. ಅದಕ್ಕೆ ಇವತ್ತು ಚಪಾತಿ ಮಾಡಿ ಅದಕ್ಕೆ ಕಾಂಬಿನೇಷನ್ ಆಗಿ ಹೀರೆಕಾಯಿ ಎಣ್ಣೆಗಾಯಿನ ಮಾಡೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಮೊದಲಿಗೆ ನಾನಿಲ್ಲಿ ಹೀರೆಕಾಯಿನ ಸಿಪ್ಪೆನ ತೆಗೆದು ಹೀರೆಕಾಯಿನ ರೆಡಿ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿ ಸಿಪ್ಪೆ ಏನಾದ್ರು ಜಾಸ್ತಿ ಇತ್ತು ಅಂತ ಹೇಳಿದರೆ ಅದರಲ್ಲಿ ಚಟ್ನಿ ಕೂಡ ಮಾಡ್ಕೊತೀನಿ. ಹೀರೆಕಾಯಿ ಚಟ್ನಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಆ ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇದೆ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತೇನು ಅಷ್ಟಾಗಿ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಮಾತ್ರ ಮಾಡೋದಿತ್ತಲ್ಲ, ನನ್ನ ಹಸ್ಬೆಂಡ್ಗೆ ಅಷ್ಟೇ ಮಾಡೋದಿತ್ತು ಅಂತೇಳಿ ಕಮ್ಮಿನ ಮಾಡ್ಕೊಂಡಿದ್ದೆ. ನಮ್ಮೆಲ್ಲರಿಗೂ ಮಾಡಿದ್ವಿ ಅಂತ ಹೇಳಿದ್ರೆ ಸ್ವಲ್ಪ ಸಿಪ್ಪೆನೂ ಕೂಡ ಜಾಸ್ತಿ ಸಿಗುತ್ತೆ, ಆವಾಗ ಹೀರೆಕಾಯಿ ಚಟ್ನಿ ಮಾಡ್ಕೊಳಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹೀರೆಕಾಯಿನ ಈ ರೀತಿ ಸ್ವಲ್ಪ ಅಷ್ಟೇ ಸಿಪ್ಪೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಪಲ್ಯಕ್ಕೆ ಏನೇನು ಬೇಕೆಲ್ಲ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿನ ಇಟ್ಟು ಅದಕ್ಕೆ ನಾನಿಲ್ಲಿ ಕಡಲೆ ಬೀಜನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಹಾಕೋದ್ರಿಂದ herikai yennegai recipe ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸೀಕ್ರೆಟ್ ಇಂಡಿ ಇಂಗ್ರೀಡಿಯೆಂಟ್ ಎಣ್ಣೆಗಾಯಿಗೆ ಅಂತ ಹೇಳಿದರೆ ಹುಚ್ಚೆಳ್ಳು ಮತ್ತು ಬೆಳ್ಳುಳ್ಳಿ ಇದೆರಡು ಬಿದ್ದರೆ ಎಣ್ಣೆಗಾಯಿಗೆ ಬೇರೆ ಟೇಸ್ಟ್ ಸಿಗುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಾಗೆಯೇ ಇದಕ್ಕೆ ಹುಚ್ಚೆಳ್ಳು ಕೂಡ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಅದಾದಮೇಲೆ ಪಲ್ಯಕ್ಕೆ ಏನೇನು ಬೇಕಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಬೆಳ್ಳುಳ್ಳಿನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸೊ ಯಾವುದೇ ಅಡುಗೆ ಮಾಡಬೇಕು ಅಂದರೂ ಬೆಳ್ಳುಳ್ಳಿ ಇಲ್ದಲೇ ಯಾವ ಪಲ್ಯನೂ ಕೂಡ ಮಾಡೋದಿಲ್ಲ. ಸೊ ಬೆಳ್ಳುಳ್ಳಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆಯೇ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಸೊ ಹಾಗೇನೇ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಈರುಳ್ಳಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಉದ್ದವಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿಲ್ಲ. ಸೊ ಚೆನ್ನಾಗೂ ಕೂಡ ಇರುತ್ತೆ. ಇದಕ್ಕೆ ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಬಳಸ್ತಾ ಇಲ್ಲ, ಟೊಮೊಟೊ ಬದಲಿಗೆ ನಾನಿಲ್ಲಿ ಹುಣಸೆ ಹುಳಿನ ಬಳಸ್ತಾ ಇದ್ದೀನಿ. ಆವಾಗಲೇ ಬೆಳಗ್ಗೆನೇ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡು ನೀರಿನಲ್ಲಿ ನೆನೆಸಿ ಎತ್ತಿಟ್ಬಿಟ್ಟಿದ್ದೆ, ಆಮೇಲಿಂದ ಪಲ್ಯ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಎಲ್ಲನೂ ಸೈಡ್ಗೆ ತೆಗೆದಿಟ್ಕೊಂಡಿದ್ದಾದಮೇಲೆ ಹೀರೆಕಾಯಿನ ಈ ರೀತಿ ಮಧ್ಯಕ್ಕೆ ನಾಲ್ಕು ಭಾಗದಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಬದನೆಕಾಯಿ ಎಣ್ಗಾಯಿಗೆ ಯಾವ ರೀತಿ ಕಟ್ ಮಾಡ್ಕೊತೀರೋ ಅದೇ ರೀತಿ ಹೀರೆಕಾಯಿಗೂ ಕೂಡ ಕಟ್ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ಇವಾಗ ನಾನು ಆವಾಗಲೇ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಕಡಲೆ ಬೀಜ ಮತ್ತು ಹುಚ್ಚೆಳ್ಳನ್ನ, ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಪುಡಿಗಳನ್ನು ಸೈಡಲ್ಲಿ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲನೂ ಕೂಡ ತಟ್ಟೆಯಲ್ಲಿ ಹಾಕ್ಕೊಂಡು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿನ, ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ. ನೀವು ಸ್ಪೈಸಿ ಜಾಸ್ತಿ ತಿಂತೀರಾ ಅಂತ ಹೇಳಿದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಜಾಸ್ತಿ ಮಾಡ್ಕೋಬೋದು. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಜೀರಿಗೆ ಪುಡಿ, ಇಷ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಎಣ್ಣೆ ಬೇಡ ಅಂತ ಹೇಳಿದರೆ ನೀವು ಸ್ಕಿಪ್ ಮಾಡಿ ನೀರನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ನೀರನ್ನು ಕೂಡ ಎರಡನ್ನೂ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಸೊ ಎಣ್ಣೆಗಾಯಿಗೆ ಸ್ಟಫಿಂಗಿಗೆ ಫಿಲ್ ಮಾಡ್ಕೊಳಕ್ಕೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿನ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಾರ್ಮಲಾಗಿ ನೀವು ಬೋಂಡದ ಹಿಟ್ಟನ್ನು ಕಲಿಸ್ತೀರಲ್ಲ, ಆ ಕನ್ಸಿಸ್ಟೆನ್ಸಿಲಿದ್ದರೆ ಫಿಲ್ಲಿಂಗು ಕೂಡ ತುಂಬ ಚೆನ್ನಾಗಿ ಕೂರುತ್ತೆ. ಹೀರೆಕಾಯಿ ಎಣ್ಣೆಗಾಯಿಗೆ ಸ್ಟಫಿಂಗ್ ಬೇಕಲ್ಲ, ಸ್ಟಫಿಂಗು ಕೂಡ ರೆಡಿ ಆಯಿತು. ಅದಾದಮೇಲೆ ಇದನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಮಧ್ಯಕ್ಕೆ ನಾವು ನಾಲ್ಕು ಭಾಗ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದು ನೀಟಾಗಿ ನಾವು ಸ್ಟಫಿಂಗ್ನ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡಿಕೊಂಡ್ರೆ ಸ್ಟಫಿಂಗ್ ಕೂಡ ತುಂಬ ಚೆನ್ನಾಗಿ ಕೂರುತ್ತೆ. ಸೊ ಎಣ್ಣೆಗೆ ಹಾಕ್ತಿದ್ದಂಗೆ ಕದ್ರೋಗೋ ಚಾನ್ಸಸ್ ಇಲ್ಲ. ಅದಕ್ಕೇ ಈ ರೀತಿ ಎಲ್ಲನೂ ಕೂಡ ಸೊ ಎಷ್ಟು ಹೀರೆಕಾಯಿನ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಎಲ್ಲನೂ ಕೂಡ ಈ ರೀತಿ ಸ್ಟಫಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಸೇಮ್ ರೆಸಿಪಿನೇ ಸೊ ಬದನೆಕಾಯಿ ಎಣ್ಣೆಗಾಯಿ ಆಗಿರ್ಬೋದು, ಇಲ್ಲ ಅಂತ ಹೇಳಿದರೆ ತೊಂಡೆಕಾಯಿ ಎಣ್ಣೆಗಾಯಿ ಎಲ್ಲನೂ ಕೂಡ ತುಂಬಾ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ನಾನಿಲ್ಲಿ ಶಾರ್ಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಸುಲಭವಾಗಿ ನೀವು ಅದರಲ್ಲೂ ಕೂಡ ವೀಡಿಯೋನ ನೋಡ್ಕೋಬೋದು. ಸೊ ಲಾಂಗ್ ವೀಡಿಯೋ ಬೇಕು ಅಂತ ಹೇಳಿದರೆ ಈ ರೀತಿ ನಾನು ಲಾಂಗ್ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ ಎರಡರಲ್ಲೂ ಕೂಡ ನಿಮಗೆ ಸುಲಭವಾಗಿ herikai yennegai recipe ಸಿಗುತ್ತೆ. ಹಾಗೆ ಇದೆಲ್ಲ ಸ್ಟಫಿಂಗ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಇಲ್ಲಿ ಬಾಣಲಿನ ಇಟ್ಟು ಎಣ್ಣೆನೂ ಕೂಡ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೆ. ಅದಾದಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಜಜ್ಜಿ ಎತ್ತಿಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ, ಅದನ್ನು ಕೂಡ ಆ್ಯಡ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇದಕ್ಕೆ ಒಂದು ದೊಡ್ಡ ಸೈಜಿನ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಸೊ ಇದನ್ನು ಕೂಡ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹೀರೆಕಾಯಿಗೆ ಸ್ಟಫಿಂಗ್ ಮಾಡಿ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ರ ಸೇರಿಸ್ಕೊತಾ ಇದ್ದೀನಿ. ಸೊ ನಿಮ್ಗೆ ಏನಾರ ಟೈಮ್ ಇತ್ತು ಅಂತ ಹೇಳಿದರೆ ಹೀರೆಕಾಯಿನ ಮಧ್ಯಕ್ಕೆ ನಾಲ್ಕು ಭಾಗ ಕಟ್ ಮಾಡಿಕೊಂಡು ಫ್ರೈ ಮಾಡಿದ್ದಾದಮೇಲೆ ಸ್ಟಫಿಂಗ್ ಮಾಡ್ಕೋಬೋದು. ಸೊ ಆ ರೀತಿ ಮಾಡೋದು ಕೂಡ ಹೀರೆಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿ ಬರುತ್ತೆ. ಟೈಮ್ ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗೂ ಕೂಡ ಈ ರೀತಿ ಸ್ಟಫಿಂಗ್ ಮಾಡ್ಕೋಬೋದು. ಅದಾದಮೇಲೆ ಮಿಕ್ಕಿರೋ ಮಸಾಲೆ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಈ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ಕೂಡ ಸೇರಿಸ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಎರಡು ನಿಮಿಷ ಇಲ್ಲ ಐದು ನಿಮಿಷದಷ್ಟು ಫ್ರೈ ಮಾಡ್ಕೊಂಡಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಹುಣಸೆ ಹಣ್ಣನ್ನು ನೆನೆಸಿಟ್ನೆಲ್ಲ ಅದರ ರಸನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಆಗೋ ಅಷ್ಟು ಎಣ್ಣೆ ಸಪ್ರೇಟ್ ಆಗಬೇಕು ಎಣ್ಣೆಗಾಯಿಂದ, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಕೊನೆಯಲ್ಲಿ ಸಣ್ಣದಾಗಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ರೆ ತುಂಬ ಸೂಪರಾಗಿರೋ ಹೀರೆಕಾಯಿ ಎಣ್ಣೆಗಾಯಿ ಕ್ವಿಕ್ಕಾಗಿ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಸೊ ಪಲ್ಯನೂ ಕೂಡ ತುಂಬ ಚೆನ್ನಾಗಿ ಆಗಿತ್ತು. ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿನ ಮಾಡ್ಕೊಂಡಿದ್ದೆ. ಯೂಶ್ವಲಿ ಹೇಳಬೇಕು ಅಂತ ಹೇಳಿದರೆ ಇದಕ್ಕೆ ಅಕ್ಕಿ ರೊಟ್ಟಿ ಇಲ್ಲ ಅಂದರೆ ಜೋಳದ ರೊಟ್ಟಿ ಅಂತ ತುಂಬ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತಲ್ಲ, ಅದಕ್ಕೆ ಕ್ವಿಕ್ಕಾಗಿ ಕೂಡ ಆಗುತ್ತೆ ಅಂತ ಹೇಳಿ ಚಪಾತಿನ ಮಾಡ್ಕೊಂಡಿದ್ದೆ. ಸೊ ತಿಂಡಿನೂ ಕೂಡ ನನ್ನ ಹಸ್ಬೆಂಡ್ಗೆ ಕೊಟ್ಟು ನಾನು ಕುಂಜಲ್ ಮತ್ತು ಅಮ್ಮನೂ ಕೂಡ ಮೂರು ಜನನೂ ರೆಡಿಯಾಗಿ ಮದುವೆಗೂ ಕೂಡ ಹೋದ್ವಿ. ಸೊ ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಮದುವೆ ಮುಗ್ದೇ ಹೋಗಿತ್ತು. ಸೊ ರಿಸೆಪ್ಷನ್ ಹನ್ನೆರಡು ಗಂಟೆಗಿತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂಥೇಳಿ ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಕುಂಜಲ್ನೂ ಕೂಡ ರೆಡಿ ಮಾಡಬೇಕಿತ್ತಲ್ಲ, ಅವಳನ್ನ ರೆಡಿ ಮಾಡೋದು ಅಂತಲೇ ತುಂಬ ಕಷ್ಟವಾದ ಕೆಲಸ. ಅವಳಿಗೆ ನಾನಿಲ್ಲಿ ಲಂಗ ಬ್ಲೌಸ್ನ ಹಾಕಿದ್ದೆ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ಲು. ಕೈಗೆ ಬಳೆ ಸರ ಎಲ್ಲನೂ ಕೂಡ ಹಾಕಿದ್ದೆ. ಅವಳಿಗಂತೂ ಈ ಬೇಸಿಗೆಗಾಲದಲ್ಲಿ ಅದಂತೂ ತುಂಬಾ ಇರಿಟೇಷನ್ ಆಗ್ತಿತ್ತು. ಸೊ ಅದಾದಮೇಲೆ ಅವಳಿಗೂ ಕೂಡ ಊಟ ಮಾಡಿಸಿ ಅವಳಿಗೆ ಅಲ್ಲೇ ಒಂದು ಜೊತೆ ಡ್ರೆಸ್ ತೊಗೊಂಡು ಹಾಕಿದೆ. ಆವಾಗ ಸ್ವಲ್ಪ ಸಮಾಧಾನ ಆದಳು. ಇಲ್ಲ ಅಂತಂದರೆ ಅವಾಜ್ ಅಲ್ಲಿ ತನಕನೂ ಕಿರಿಕಿರಿ ಕಿರಿಕಿರಿ ಮಾಡ್ತಾನೇ ಇದ್ಲು. ಅವಳಿಗಂತೂ ಎಷ್ಟು ದೃಷ್ಟಿ ಆಗಿತ್ತು ಅಂದರೆ ಅಷ್ಟು ದೃಷ್ಟಿ ಆಗಿತ್ತು. ಮನೆಗೆ ಬಂದಿದ್ದ ತಕ್ಷಣ ದೃಷ್ಟಿನ ತೆಗೆದಾಕಿ ಅದಾದಮೇಲೆ ಅವಳನ್ನು ಕೂಡ ಮಲಗಿಸ್ದೆ. ಮಲಗಿಸಾದ್ಮೇಲೆ ನನ್ನ ಏನೇನು ಕೆಲಸ ಇತ್ತಲ್ಲ ಅದನ್ನು ಕೂಡ ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀನಿ. ಜಿಪ್ಟೋದಿಂದ ಅವಳಿಗೋಸ್ಕರ ಅಂತೇಳಿ ಸ್ವಲ್ಪ ಸೊಪ್ಪುಗಳನ್ನ ತರಿಸಿದ್ದೆ. ಈ ರೀತಿ ಪಾಪುಗಳಿಗೆ ಸೊಪ್ಪನ್ನ ಕೊಟ್ಟರೆ ತುಂಬಾ ಹೆಲ್ದಿಯಾಗೂ ಇರುತ್ತೆ ಮತ್ತು ಅದರಿಂದ ಪ್ರೋಟೀನ್ ವಿಟಮಿನ್ ಎಲ್ಲನೂ ಕೂಡ ತುಂಬ ಜಾಸ್ತಿಯೇ ಇರುತ್ತೆ. ನಾರ್ಮಲಾಗಿ ತರಕಾರಿ ಕೊಟ್ಟರೆ ಏನಾಗುತ್ತೆ, ಯಾವಾಗಲೂ ಕೂಡ ಪಲ್ಯದಲ್ಲಿ ತರಕಾರಿ ಹಾಕ್ತಾನೇ ಇರ್ತೀವಿ. ಅದಕ್ಕೇ ಒಂದಿನ ತರಕಾರಿನ ಕೊಟ್ಟರೆ ಇನ್ನೊಂದಿನ ಈ ರೀತಿ ಸೊಪ್ಪನ್ನು ಕೊಡಬೇಕು. ಸೊ ನಾರ್ಮಲಾಗಿ ಮಕ್ಳು ಏನು ಮಾಡ್ತಾರೆ, ಒಂದೇ ರೀತಿ ಸೊಪ್ಪನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅದನ್ನು ಯಾವುದಕ್ಕನ್ನಾಗಲಿ ನಾರ್ಮಲಾಗಿ ಆಲೂ ಟಿಕ್ಕಿನ ಮಾಡಿಕೊಂಡ್ರೆ ಅದಕ್ಕೆ ಹಾಕ್ಬೋದು, ಇಲ್ಲ ಚಪಾತಿನ ಮಾಡಿಕೊಂಡ್ರೆ ಅದಕ್ಕೆ ಕೂಡ ಹಾಕಿ ತಿನ್ನಿಸ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಮೀಶೋದಿಂದ ಒಂದಷ್ಟು ಜಿಪ್ ಕವರ್ಸ್ನ ತರಿಸಿದ್ದೆ ಫ್ರಿಜ್ಗೆ ಬೇಕು ಅಂಥೇಳಿ. ಕ್ವಾಲಿಟಿ ಅಂತೂ ಟೆನ್ ಆನ್ ಟೆನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಜಿಪ್ ಕವರ್ ಅಲ್ವಾ, ಸೊ ಲಾಕ್ ಮಾಡಿ ಕೂಡ ಇಡ್ಬೋದು. ತುಂಬಾ ತುಂಬ ಚೆನ್ನಾಗಿದೆ. ಸೊ ನಿಮಗೂ ಏನಾನ ಇದರ ಲಿಂಕ್ ಬೇಕು ಅಂತೇಳಿ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ಸೊಪ್ಪನ್ನೆಲ್ಲ ತಂದಿದ್ನಲ್ಲ, ಇದೆ ಜಿಪ್ ಕವರ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಈ ರೀತಿ ನೀವೇನಾದ್ರು ಜಿಪ್ ಕವರ್ನ ಯೂಸ್ ಮಾಡಿದ್ರೆ ಸೊಪ್ಪುಗಳಿಗೆ ಅಂತ ಹೇಳಿದರೆ ಸ್ವಲ್ಪನೂ ಕೂಡ ಕೊಳೆಯೋದು ಇಲ್ಲ, ಹಾಗೆ ಅದರಲ್ಲಿ ನೀರು ಕೂಡ ಹೋಗೋದಿಲ್ಲ. ತುಂಬಾ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಮಿನಿಮಮ್ ಅಂದರೂ ಒಂದು ವಾರ ನೀವು ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಮೆಂತ್ಯ ಸೊಪ್ಪು, ಪಾಲಾಕು ಮತ್ತು ಕೆಂಪರ್ವೆ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಎಲ್ಲನೂ ಕೂಡ ತರಿಸಿದ್ದೆ ಅವಳಿಗೆ.
ಈವ್ನಿಂಗ್ ಸ್ನ್ಯಾಕ್ಸ್ ಏನಾರು ಕೊಡ್ತಿರ್ತೀನ, ಅದಕ್ಕೆ ಉಪ್ಪಿಟ್ಟಿಗೆ ಸಬ್ಬಸಿಗೆ ಸೊಪ್ಪನ್ನ ಹಾಕೋಬೋದು, ಇಲ್ಲಾಂದರೆ ಚಪಾತಿಗೆ ಮೆಂತ್ಯ ಸೊಪ್ಪನ್ನ ಹಾಕಿ ಕೊಡ್ಬೋದು ಅಂತೇಳಿ. ಸೊ ಎಲ್ಲನೂ ಕೂಡ ಈ ರೀತಿ ಜಿಪ್ ಕವರಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಜಿಪ್ಟೋದಿಂದ ತರಿಸಿದಲ್ಲ, ಒಂದೊಂದಕ್ಕೆ ಮಾತ್ರನೇ ಕವರ್ನ ಅವರೇ ಕೊಟ್ಟಿದ್ದರು, ಮತ್ತೊಂದಕ್ಕೆ ಕವರ್ನ ಕೊಟ್ಟಿರಲಿಲ್ಲ. ಸೊ ನಾರ್ಮಲಾಗಿ ಕವರ್ ಕೊಟ್ಟಿದ್ದೀರಲ್ಲ, ಅದಕ್ಕೆ ಹಾಗೇ ರೀತಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಯಾವುದಕ್ಕೆ ಕವರ್ ಕೊಟ್ಟಿಲ್ಲ ಅದಕ್ಕೆ ಈ ರೀತಿ ಜಿಪ್ ಕವರ್ನ ಹಾಕಿ ಎಲ್ಲನೂ ಕೂಡ ಈ ರೀತಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಈ ರೀತಿ ಜಿಪ್ ಕವರ್ಗೆ ಹಾಕೋದ್ರಿಂದ ಸ್ಪೇಸು ಕೂಡ ತುಂಬಾ ಕಮ್ಮಿನೂ ಕೂಡ ಇರುತ್ತೆ. ಬಾಕ್ಸಸ್ ಇಟ್ವಿ ಅಂತ ಹೇಳಿದರೆ ಸೊ ಸ್ವಲ್ಪ ಜಾಸ್ತಿ ಸ್ಪೇಸ್ ಇರುತ್ತೆ. ಅದಕ್ಕೆ ಈ ಜಿಪ್ ಕವರ್ ಯೂಸ್ ಮಾಡೋದು ತುಂಬ ಸುಲಭ ಅಂತಲೇ ಅನಿಸುತ್ತೆ. ಅದಾದಮೇಲೆ ನಾನಿಲ್ಲಿ ಹೊಸದಾಗಿ ಫ್ರಿಡ್ಜ್ ತೊಗೊಂಡಿದ್ನಲ್ಲ, ಅದನ್ನು ಹೇ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಅಷ್ಟಾಗಿ ಇನ್ನೂ ಬಾಕ್ಸಸ್ ಏನೂ ತೊಗೊಂಡಿಲ್ಲ, ಆನ್ the way ಇದೆ. ಬಾಕ್ಸಸ್ ಬಂದಮೇಲೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮೊದಲಿಗೆ ನಾನಿಲ್ಲಿ ಮೇಲ್ಗಡೆ ಸ್ಟೋರೇಜಲ್ಲಿ ನಾನಿಲ್ಲಿ ಗ್ರೋಸರೀಸ್ನ ಸ್ಟೋರ್ ಮಾಡಿದ್ದೀನಿ. ಹಾಗೆ ರೈಟ್ ಸೈಡಲ್ಲಿ ನನಗೆ ಕುಂಜಲ್ಗೆ ಬೇಕಿತ್ತಲ್ಲ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಇಡ್ಲಿ ರವೆ ಮತ್ತು ಪನ್ನೀರು ಮತ್ತು ಮಸಾಲೆ ಸಹ ಮಿಕ್ಕಿರುತ್ತಲ್ಲ, ಸೊ ಅದನ್ನು ಕೂಡ ಈ ರೀತಿ ಮೇಲ್ಗಡೆ ಸ್ಟೋರ್ ಮಾಡಿದ್ದೀನಿ. ಕೆಳಗಡೆ ಡ್ರೈ ಫ್ರೂಟ್ಸ್ನ ಸ್ಟೋರ್ ಮಾಡಿದ್ದೀನಿ. ಅವಳಿಗೆ ಬೇಕಿ ಬೇಕಾಗಿರೋ ಅಂಥ ಡ್ರೈ ಫ್ರೂಟ್ಸ್ ಅಷ್ಟೇ ತಂದಿರೋದು, ಜಾಸ್ತಿ ತಂದಿಲ್ಲ. ಅವಳು ಚಾಕ್ಲೇಟ್ಸ್ ಎಲ್ಲ ಮಾಡೋದಿತ್ತಲ್ಲ, ಅದಕ್ಕೆ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ತಂದೀನಿ. ಹಾಗೆ ರಾಗಿ ಸರಿನೂ ಮಾಡ್ಕೊಂಡಿದ್ದಿತ್ತು, ಅದಕ್ಕೂ ಕೂಡ ಹಾಕ್ತೀನಲ್ಲ, ಅದಕ್ಕೆ ಅದಕ್ಕೂ ಕೂಡ ತಂದಿದ್ದೆ. ಅದಾದಮೇಲೆ ಕೆಳಗಡೆ ಸ್ಟೋರಲ್ಲಿ ನಾನಿಲ್ಲಿ ಮೊದಲಲ್ಲಿ ಈ ರೀತಿ ಎರಡು ಬಾಕ್ಸಸ್ನ ತೊಗೊಂಡಿದ್ದೆ. ಅದಕ್ಕೆ ಹಾಲು ಮತ್ತು ಮೊಸರನ್ನ ಹಾಕಿ ಎತ್ತಿಟ್ಕೊಂಡಿದ್ದೆ. ಅದಾದಮೇಲೆ ಸೈಡಲ್ಲಿ ಏನಾನ ಉಪ್ಪಿನಕಾಯಿ ಚಟ್ನಿ ಇತ್ತು ಅಂತ ಹೇಳಿದರೆ ಮಾವಿನಕಾಯಿ ಚಟ್ನಿ ಅದನ್ನು ಸ್ಟೋರ್ ಮಾಡ್ತೀನಿ. ಇಲ್ಲ ರೈಸ್ ಏನಾನ ಮಿಕ್ಕಿತ್ತು, ಚಪಾತಿ ಹಿಟ್ಟು ಮಿಕ್ಕಿತ್ತು ಅಂದರೆ ಅದನ್ನು ಮೇಲ್ಗಡೆ ಸ್ಟೋರಲ್ಲಿ ಸ್ಟೋರ್ ಮಾಡ್ಕೊತೀನಿ. ಹಾಗೆ ಅದರಿಂದ ಕೆಳಗಡೆ ಸ್ಟೋರಿಗೆ ಬಂದರೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲನೂ ಕೂಡ ಬಾಕ್ಸಲ್ಲಿ ಹಾಕೊಂಡು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅದು ಎರಡನೇ ರ್ಯಾಕಲ್ಲಿ ಇಟ್ಟಿದ್ದೀನಿ. ಮೂರನೇ ರ್ಯಾಕಲ್ಲಿ ಫ್ರೂಟ್ಸ್ ಆಗಿರ್ಬೋದು ಇಲ್ಲ ಫ್ಲವರ್ಸ್ನ ಈ ರೀತಿ ಡಿವೈಡ್ ಮಾಡಿದ್ದೀನಿ, ಅದನ್ನು ಸ್ಟೋರ್ ಮಾಡ್ಕೊತೀನಿ. ಅದಾದಮೇಲೆ ಫೋರ್ತ್ ಸ್ಟೋರಲ್ಲಿ ನಾನಿಲ್ಲಿ ಸೊಪ್ಪುಗಳನ್ನ ಸ್ಟೋರ್ ಮಾಡಿದ್ದೀನಿ. ಸೊ ಈ ರೀತಿ ಡಿವೈಡ್ ಮಾಡಿ ಸ್ಟೋರ್ ಮಾಡೋದ್ರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಎಲ್ಲನೂ ಕೂಡ ತುಂಬ ಆರ್ಗನೈಸಾಗಿ ಕಾಣುತ್ತೆ ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ ನಾನು ಲಾಸ್ಟ್ ಇದರಲ್ಲಿ ತರಕಾರಿನ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಫ್ರಿಜ್ಗೆ ಅಂತ ಹೇಳಿ ಬಾಕ್ಸಸ್ನ ತರಿಸಿಲ್ಲ. ಸೊ ಆನ್ the way ಇದು ಆರ್ಡ್ರ್ ಮಾಡಿದ್ದೀನಿ, ಇನ್ನು ಆರ್ಡ್ರ್ ಪ್ಲೇಸ್ ಆಗಿದೆ, ಬಂದಿಲ್ಲ. ಸೊ ಬಂದಮೇಲೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ತರಕಾರಿಗಳನ್ನ ಈ ರೀತಿ ಮಿಕ್ಕಿರೋ ತರಕಾರಿಗಳನ್ನ ಈ ರೀತಿ ಜಿಪ್ ಕವರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಮತ್ತೊಂದು ಇತ್ತು ಅಂತೇಳಿದ್ರೆ ನಾರ್ಮಲಾಗಿ ನಾರ್ಮಲ್ ಕವರಲ್ಲೇ ಹಾಕಿ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಈ ರೀತಿ ಕ್ಲೀನಾಗಿ ಡಿವೈಡ್ ಮಾಡಿ ಎಲ್ಲನೂ ಕೂಡ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ರೈಟ್ ಸೈಡಲ್ಲಿ ದೊಡ್ಡ ದೊಡ್ಡ ಬಾಕ್ಸ್ ಇರುತ್ತಲ್ಲ, ಸೊ ಅದನ್ನು ಸ್ಟೋರ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದಲ್ಲಿ ತೆಂಗಿನಕಾಯಿ ಅಂದರೆ ಮಿಕ್ಕಿರೋ ತೆಂಗಿನಕಾಯಿ ಅದನ್ನೆಲ್ಲ ಸ್ಟೋರ್ ಮಾಡಿದ್ದೀನಿ. ಅದಾದಮೇಲೆ ಮಸಾಲ ಬಾಕ್ಸಸ್ನ ಸ್ಟೋರ್ ಮಾಡಿದ್ದೀನಿ. ಕೆಳಗಡೆ ಮೊಟ್ಟೆ ಸ್ಟ್ಯಾಂಡ್ ಕಟ್ಟಿರ್ತಾರಲ್ಲ, ಅದರಲ್ಲಿ ನಾವು ಯೂಶ್ವಲಿ ಮೊಟ್ಟೆ ತಿನ್ನೋದಿಲ್ಲ, ಅದಕ್ಕೇ ನಿಂಬೆಹಣ್ಣನ್ನ ಸ್ಟೋರ್ ಮಾಡಿದ್ದೀನಿ. ಲಾಸ್ಟಲ್ಲಿ ಇನ್ನೂ ಸಾಸ್ ಅದೇನೂ ತಂದಿಲ್ಲ, ಸೊ ಅದಾದಮೇಲೆ ಅದನ್ನು ಕೂಡ ಸ್ಟೋರ್ ಮಾಡ್ತೀನಿ. ಸೊ ಈ ರೀತಿ ಸಿಂಪಲಾಗಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರಿಜ್ ಬಾಕ್ಸಸ್ ಬಂದಮೇಲೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಸ್ಟೋರ್ ಮಾಡಿದ್ದೀನಿ ಅಂತ ಹೇಳಿ. ಅದಾದಮೇಲೆ ನಾನು ಈರುಳ್ಳಿ, ಆಲೂಗೆಡ್ಡೆ ಮತ್ತು ಟೊಮೊಟೊನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿಲ್ಲ. ನಾರ್ಮಲಾಗಿ ಈ ರೀತಿ ಈರುಳ್ಳಿ ಸ್ಟ್ಯಾಂಡ್ ಬಂದರೆ ಅದರಲ್ಲಿ ಸ್ಟೋರ್ ಮಾಡ್ಕೊತೀನಿ. ಸೊ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಅದಕ್ಕೇ ಇದೇನು ಅಷ್ಟಾಗಿ ಕೆಡೋದಿಲ್ಲಲ್ಲ, ಅದಕ್ಕೆ ಈ ರೀತಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ thanks for watching.